ಮೇಡಮರ, ಇವ ಹೊರಗೆ ಹಾಕಿಂದ ನನ್ನ ಕೈಯಾಗ 1 ರೂಪಾಯಿ ಇಲ್ಲ, ಯಾವ ದುಡಿಮೆನೂ ಇಲ್ಲ. ಈ ಊರಾಗ ಯಾರು ನನಗ ಪರಿಚಯಸ್ಥರು ಇಲ್ಲ. ಬಹಳ ಕಷ್ಟಪಟ್ಟು ಸಾಕಾಗಿ ಕಡೆಗೆ ಶಂಕರನ ಗತಿ ಅಂತೇಳಿ ಅವನು ಹೆಂಡತಿ ಆಗೋ ನಾಟಕ ಮಾಡಿ ಹೆಂಗಾದ್ರೂ ಮಾಡಿ ಅವನ ಮನೆಯೊಳಗ ಆಶ್ರಯ ಪಡಿಬೇಕಂತೇಳಿ ಇಷ್ಟೆಲ್ಲ ನಾಟಕ ಮಾಡಿದೆ. ನೀವೆಲ್ಲ ನಾಟಕ ಮಾಡಿದ್ರಿ, ಆದ್ರೆ ನನ್ನ ಗಂಡನ ಮೇಲೆ ನಾನೇ ಅನುಮಾನ ಪಟ್ಬಿಟ್ಟೆ. ನನ್ನ ಜೀವನ ನಾನೇ ಹಾಳು ಮಾಡ್ಕೊಂಡೆ. ವಿನಾಕಾರಣ ತಪ್ಪು ಮಾಡದೇ ಇರೋ ನನ್ನ ಗಂಡ ಶಿಕ್ಷೆ ಅನುಭವಿಸುವಂಗಾತ.
ಪಾಪ ಶಂಕರ್ ಅವರು ಯಾವತ್ತು ನಾವು ಅರೆಸ್ಟ್ ಮಾಡಿ ಕರ್ಕೊಂಡ್ ಬಂದೇವಿ ಅವತ್ತಿಂದನು ಸೋನಲ್ ನನ್ನ ಹೆಂಡತಿ ಅಲ್ಲ, ನನ್ನ ಹೆಂಡತಿ ಪ್ರೇಮ, ಸೋನಲ್ ಅಲ್ಲ ಅಂತ ಪದೇ ಪದೇ ಹೇಳೋರು. ಈ ನಮ್ಮ ಮೇಡಮ್ ಅಂತಿಲ್ಯಾಗ ಬುದ್ಧಿ ಐತ್ಯೋ ಏನೋ ಆನಿ ಲದ್ದೆ ಐತ್ಯೋ ಗೊತ್ತಿಲ್ಲ. ಸೋನಲ್ ನಿಮ್ ಹೆಂಡತಿ, ಸೋನಲ್ ನಿಮ್ ಹೆಂಡತಿ ಅಂತ ಪಾಪ ಶಂಕರ್ ಅವ್ರಿಗೆ ಫೋರ್ಸ್ ಮಾಡಿ ಈ ಸೋನಲ್ನ ಹೆಂಡತಿ ಮಾಡಾಕ್ ಹೋಗಿದ್ರು. ಎಲ್ಲ ಈಗ ವಿಷಯ ಗೊತ್ತಾತಿಲ್ಲ ಮೇಡಮರ. ಈ ಕೇಸ ಇತ್ಯರ್ಥ ಆತ. ಇದ್ರೊಳಗ ಶಂಕರ್ ಅವ್ರದ್ದು ಏನು ತಪ್ಪಿಲ್ಲ. ತಪ್ಪೆಲ್ಲ ಇರುದು ಈ ಸೋನಲ್ ಮತ್ತ ಈ ಪ್ರೀತಮಂದ. ಮೇಡಮ್ ಅವ್ರ, ಶಂಕರ್ ಅವ್ರನ್ನ ಬಿಟ್ಟು ಕಳಿಸಿ ಈ ಇಬ್ಬರಿಗೆ ಕಠಿಣ ಶಿಕ್ಷೆ ಕೊಡ್ಬೇಕಂತ ನನ್ನ ಅನ್ಸಿಕೆ. ಅರೆ ಮೇಡಮ್, ಬರೀ ಈ ಸೋನಲ್ ಮಾತು ಕೇಳಿ ನೀವು ಹ್ಯಾಕ್ ಡಿಸೈಡ್ ಮಾಡ್ತೀರಾ ನಾನೇ ಈ ಕತೆಗೆ ವಿಲನು ಅಂತ? ಈ ಸೋನಲ್ ನನ್ನಿಂದ ತುಂಬಾ ಹಣ ಕಿತ್ಕೊಂಡಿದ್ದಾಳೆ. ಅದ್ರ ವಿಚಾರ ನಿಮ್ಗೆ ಏನು ತಿಳಿಯೋದು ಬೇಡವಾ?
ನಾನು ದುಡ್ಡು ತಗೊಂಡಿದ್ದೀನ ಇವನ ಹತ್ರ? ವೀಕ್ಷಕರ, ತಮ್ಮಲ್ಲಿ ಕೈ ಮುಗಿದು ನಾ ಕ್ಷಮೆ ಕೇಳ್ತೇನ್ರಿ. ನಿನ್ನೆ ದಿನ ಈ ವಿಡಿಯೋ 2 ಸರಿ ರಿಪೀಟ್ ಆಗೈತ್ರಿ. ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನೋ ಒಂದು ವಿಡಿಯೋ ಹಾಕ್ಬೇಕಾಗಿತ್ತು ಸಂಜೆ 8 ಗಂಟೆಗೆ. ಬಟ್ ಅದು ಟೆಕ್ನಿಕಲಿ ಪ್ರಾಬ್ಲಮ್ ಏನಾಯ್ತೋ ಗೊತ್ತಿಲ್ಲ, ಅಥವಾ ನನ್ನಿಂದ ಏನಾದ್ರೂ ತಪ್ಪಾಯ್ತಾ ಏನೋ ನನಗೆ ತಿಳಿತಾ ಇಲ್ಲ. ಸೊ ಹಾಗಾಗಿ ಇದೇ ವಿಡಿಯೋ 2 ಸರಿ ರಿಪೀಟ್ ಆಗೈತ್ರಿ. ಪ್ಲೀಸ್ ವೀಕ್ಷಕರ, ಕ್ಷಮೆ ಇರಲಿ. ವೀಕ್ಷಕರ, ನಮ್ದು ಹಳ್ಳಿ ಆಗಿರೋದ್ರಿಂದ ಕೆಲವೊಂದ್ಸರಿ ಕರೆಂಟ್ ಇರೋದಿಲ್ಲ, ಕೆಲವೊಮ್ಮೆ ನೆಟ್ಟು ಕೂಡ ಸರಿಯಾಗಿ ಬರೋದಿಲ್ಲ, ಒಂದೊಂದ್ ದಿನ ಏನ್ ಮಾಡಿದ್ರು ವಿಡಿಯೋ ಅಪ್ಲೋಡ್ ಆಗೋದಿಲ್ಲ. ಈ ತರ ಎಲ್ಲ ಹಳ್ಳಿ ಒಳಗ ಒಂದು ಸಾಮಾನ್ಯ ಸಮಸ್ಯೆ ಸ್ನೇಹಿತರೆ. ಪಾಪ ತಾವೆಲ್ಲರೂ ಕೂಡ ಕಮೆಂಟ್ ಮಾಡಿದ್ರಿ, ಲಕ್ಷ್ಮಕ್ಕ ನಿಮ್ಗೇನೋ ಕನ್ಫ್ಯೂಸ್ ಆಗೈತಿ, ರಿಪೀಟ್ ಆಗ್ತಾ ಇದೆ ವಿಡಿಯೋ ಅಂತ ಹೇಳಿ. ಅಲ್ಲಿವರೆಗೂ ನನಗೆ ಒಂದ ವಿಡಿಯೋನ 2 ಸರಿ ಬಂದಿತ್ತಂತ ಗೊತ್ತಾಗಿರ್ಲಿಲ್ಲ. ಕಮೆಂಟ್ ಓದಿ ಚೆಕ್ ಮಾಡಿದ್ಮೇಲೆ ನನಗೆ ಗುರ್ತಾಗಿದ್ದೆ. ಸ್ನೇಹಿತರೆ, ಇನ್ನು ಮುಂದೆ ಈ ತರ ಯಾವುದೇ ತಪ್ಪುಗಳು ಆಗದೆ ಇರೋ ಹಾಗೆ ನೋಡ್ಕೋತೀನಿ. ಮಿಸ್ಟರ್ ಪ್ರೀತಮ್ ಅವರೇ, ಕಾನೂನು ಪ್ರಕಾರವಾಗಿ ನೀವು ದುಡ್ಡನ್ನ ಬ್ಯಾಂಕ್ ಮುಖಾಂತರನೇ ಅವ್ರಿಗೆ ಕೊಡಬೇಕಾಗಿತ್ತು. ಆದ್ರೆ ನೀವು ಬ್ಯಾಂಕ್ ಮುಖಾಂತರ ಯಾವ ದುಡ್ಡನ್ನು ಕೊಟ್ಟಿಲ್ಲ ಅಂತ ಹೇಳ್ತೀರಾ. ಸೋನಲ್ ಕೈಯಲ್ಲಿ ಅಷ್ಟೊಂದು ದುಡ್ಡನ್ನ ಕ್ಯಾಶ್ ರೂಪದಲ್ಲಿ ಹ್ಯಾಕ್ ಕೊಟ್ರಿ? ಇದು ಕಾನೂನು ಪ್ರಕಾರ ಅಪರಾಧ ಅಲ್ವಾ?
Madam, ಏನ್ ಮಾಡೋದು, ಇವಳು ಅಷ್ಟೊಂದು ನನಗೆ ಟಾರ್ಚರ್ ಕೊಟ್ಬಿಟ್ಲು. ಏನೋ ಹೆಣ್ಣು ಹುಡುಗಿ ಅಲ್ಲ ಅಂತ ಸ್ವಲ್ಪ ಮನಸ್ಸು ಕರಗಿ ನಾನು ಎಲ್ಲ ದುಡ್ಡನ್ನ ಕ್ಯಾಶಲ್ಲಿ ಕೊಟ್ಟಿದ್ದೀನ ಮೇಡಮ್. ಮೇಡಮ್, ನನ್ನ ದುಡ್ಡನ್ನ ನನಗೆ ಕೊಡಿಸಿ, ಆಮೇಲೆ ಇವಳ ಮನೆನ ಇವಳಿಗೆ ಕೊಡ್ತೀನಿ. ಅಲ್ಲಪ್ಪ, ಆ ಮನಿ ಶಂಕರ್ ಅವ್ರಿಗೆ ಸೇರುದು. ನೀನು ಬೇಕಾದಾಗ ಸೋನಲಿಗೆ ಕೊಡೋದು, ಸೋನಲಿಗೆ ಬೇಕಾದಾಗ ನಿನಗೆ ಕೊಡೋದು ಮಾಡಾಕ ನಿಮ್ಮಿಬ್ಬರದು ಬದ್ದಿ ಮ್ಯಾಗಿನ ರೊಕ್ಕ ಕೊಟ್ಟು ಮನಿ ತಗೊಂಡಿದ್ದಲ್ಲ, ಶಂಕರನ್ ಮನಿ ಅದ, ಅವನ ಹೆಸರಿಗೆ ಆಗ್ಬೇಕ.
ಮೇಡಮರ, ಹಂಗ ಮಾಡಬೇಡ್ರಿ, ಆ ಮನಿನ ನನ್ನ ಹೆಸರಿಗೆ ಮಾಡಿಸ್ರಿ. ನನಗ ಯಾರ್ದು ಆಸರೆ ಇಲ್ಲ, ಎಲ್ಲಿ ಹೋಗ್ಲಿ, ಏನ್ ಮಾಡ್ಲಿ? ಬಾರಿ ಅದಿಯಲ್ ನೀನು. ಆ ಶಂಕರ್ ಆದ್ರ ಬೇಡ, ಅವನ ಮನಿ ಆದ್ರ ಬೇಕ. ಒಲೇಲೇಲೇಲೇಲೆ, ಬಾರಿ ಹಡ್ಬಿಟ್ಟಿ 12 ತಾಸಾದಿ ಬಿಡು ನೀ.
ಮೇಡಮ್, ಅದು ನಂದು ಪ್ರಾಪರ್ಟಿ ಇದೆ, ಅದನ್ನ ನಾನು ಯಾರಿಗೂ ಕೊಡೋದಿಲ್ಲ.
ಪ್ರೀತಮ್ ಅವ್ರೆ, ನೀವಿಬ್ರು ಆಲ್ರೆಡಿ ಸತ್ಯ ಏನ್ ಅನ್ನೋದು ಅಂತ ಎಲ್ಲ ಹೇಳ್ಬಿಟ್ಟಿದ್ದೀರಾ. ಶಂಕರಿಂದ ಕಿತ್ಕೊಂಡಿರೋ ಮನೇನ ಶಂಕರ್ ಅವ್ರಿಗೆ ಕೊಡ್ಬೇಕು.
ಮೇಡಮ್, ಹಾಗಿದ್ರೆ ನನ್ನ ದುಡ್ಡು ನನಗೆ ಬರಬೇಕು.
ಮೇಡಮ್, ನನಗೆ ಒಂದ್ ರೂಪಾಯಿನೂ ಇವನಿಂದ ಬಂದಿಲ್ಲ, ನಾನು ಯಾವ ದುಡ್ಡನ್ನು ಇವನಿಗೆ ಕೊಡೋದಿಲ್ಲ. ನೀವಿಬ್ರು ಸ್ವಲ್ಪ ಹೊತ್ತು ಸುಮ್ಮನೆ ಇರ್ತೀರಾ? ಒಂದ್ ಕೆಲಸ ಮಾಡಿ, ಹೊರಗಡೆ ಹೋಗಿ ಚೆನ್ನಾಗಿರೋ ಟೀನ ಕುಡ್ಕೊಂಡ್ ಬನ್ನಿ. ಆಮೇಲೆ ಇನ್ನೊಂದ್ ಸ್ವಲ್ಪ ಎನ್ಕ್ವೈರಿ ಇದೆ, ಮಾಡ್ತೀನಿ.
ಸರಿ ಮೇಡಮ್, ಟೀ ಕುಡ್ಕೊಂಡು ಬರ್ತೀನಿ. ಯವ್ವ ತಾಯಿ, ನೀನಂತೂ ಏನ್ ಮಾಡಕ್ಕೆದಿದಿ? ಹೋಗ, ನೀನು ಒಂದ್ ಕಪ್ ಬಿಸಿ ಬಿಸಿ ಚಹಾ ಕುಡುದು ಬರೋಗು.
ಅಲ್ರಿ ಸರ, ನಮ್ಮ ಹುಬ್ಬಳ್ಳಿ ನಂಗ ಇಲ್ಲೇನ ಚಾ 5 ರೂಪಾಯಿ ಒಂದು ಸಿಗ್ತಾವನ್ರಿ? ಒಂದು ಚಾಕ 20-30 ರೂಪಾಯಿ ಹೇಳ್ತಾರ್ರಿ. ಎಲ್ಲಿಂದ 20-30 ರೂಪಾಯಿ ಕೊಟ್ಟು ಚಾ ಕುಡಿಬೇಕ್ರಿ ಸರ? ಏಯ್ ಸೋನಲ್, ನಿನಗೆ ಒಂದು ಹೆಣ್ಣು ಅನ್ನೋದಕ್ಕ ಒಂದು ಮಾತು ಹೇಳ್ತೇನೆ. ಹೆಣ್ಣ ನೀನ, ಹೆಣ್ಣು ಕುಲಕ್ಕ ಅವಮಾನ. ನಂಬುದವ್ರದ್ದು ನಡು ನೀರಾಗ ಕುತ್ತಿಗೆ ಕೊಯ್ದಿ ಚಾ ಕುಡಿಯಾಕ 20 ರೂಪಾಯಿ ಇಲ್ಲಂತ. ನಿನ್ನ ಜನ್ಮಕ್ಕೊಂದಿಷ್ಟು ಬೆಂಕಿ ಹಾಕ. ಮಾಡಿದ ಕರ್ಮ ಎಲ್ಲ ಹೊಕ್ಕತಿ, ನೀನ್ ಸುತ್ತಲೂನ ಸುತ್ತತಿರ್ತತಿ. ನೀನ ಚಾ ಕುಡಿಲಿಕ್ರು ಅಷ್ಟ ಹೋತ, ಹಾಳಾಗಿ ಒಂದಿಟ್ಟು ಹೊತ್ತ ಹೊರಗೋಗೋ. ಗುರಿ. ಮೇಡಮ್, ಈ ಕೇಸ್ ನಾನು ಬಹಳ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ. ಪಾಪ ಏನು ತಪ್ಪು ಮಾಡದೇ ಇರೋ ಆ ಶಂಕರ್ ಅವ್ರಿಗೆ ತುಂಬಾ ಟಾರ್ಚರ್ ಕೊಟ್ಟೇವ್ರಿ ಮೇಡಮ್. ನಿಜವಾಗ್ಲೂ ಇದೆಲ್ಲ ನೆನ್ಸ್ಕೊಂಡ್ರೆ ಎಷ್ಟು ದೊಡ್ಡ ತಪ್ಪು ಮಾಡಿದ್ವಿ ಅಂತ ನನ್ನ ಮನಸ್ಸಿಗೆ ಬೇಜಾರಾಗಕತ್ತೈತಿ.
ಹೌದ್ರಿ ಮೇಡಮ್, ನನಗೂ ಮನಸ್ಸಿಗೆ ಬಹಳ ಬೇಜಾರಾಗ ಕುಂತೈತಿ. ಒಂದು ಗಂಡು ಒಂದು ಹೆಣ್ಣಿನ ನಡುವ ಜಗಳ ಬಂದೈತಿ ಅಂದ್ರ ಹೆಣ್ಣಿಗೆ ಸಪೋರ್ಟ್ ಮಾಡ್ತೇವಿ. ಆದ್ರ ಪ್ರತಿ ಸತೇನು ಗಂಡಿನ ತಪ್ಪಿರುದಿಲ್ಲ, ಹೆಣ್ಣಿಂದು ಕೂಡ ಇರ್ತೈತಿ ಅನ್ನೋದು ನಾವು ಮನವರಿಕೆ ಮಾಡ್ಕೋಬೇಕ. ಮೇಡಮರ, ನಿಜವಾಗ್ಲೂ ಇವತ್ತು ನಿಮ್ಮನ್ನ ನೋಡಿ ವಿಚಾರಣೆ ಹೆಂಗ್ ಮಾಡ್ಬೇಕು, ಹೆಂಗ್ ಅವ್ರ ಬಾಯಿ ಬಿಡಿಸ್ಬೇಕು ಅನ್ನೋದು ನಾನು ಕಲ್ತೆ ಇವತ್ತ.
ಮೇಡಮರ, ನೀವು ಫಸ್ಟಿಗೆ ಎರಡೂ ಮಂದಿನೂ ವಿಚಾರಣೆ ಮಾಡಕ್ ಕರೆದಾಗ ಒಬ್ಬೊಬ್ಬರನ್ನ ಕೇಳಿದ್ರೆ ಚೆನ್ನಾಗಿರ್ತಿತ್ತಂತ ಅನ್ಕೊಂಡೆ. ಆದ್ರೆ ಎರಡೂ ಮಂದಿನೂ ಎದ್ರ ಬದ್ರ ನಿಲ್ಲಿಸಿ ಅವರಿಬ್ಬರ ನಡುವೆ ಸ್ವಲ್ಪ ಜಗಳ ಬರಂಗ್ ಮಾಡಿ ಅವರಿಂದ ಅವರ ಇರೋ ಸತ್ಯನ ಬಾಯಿ ಬಿಡಿಸೋದನ್ನ ನೋಡಿ ಇವತ್ತು ತುಂಬಾ ಖುಷಿ ಆತ್ರಿ ಮೇಡಮ್ ನನಗೆ.
Madam, ನಿಮ್ಮನ್ನ ನೋಡಿ ನಾವ್ ಇನ್ನೂ ತುಂಬಾ ಕಲಿಬೇಕಂತ ನನಗೂ ಅನ್ಸಾಕತೈತಿ.
ಮೇಡಮರ, ಈ ಕೇಸ್ ಅಂತೂ ಮುಗ್ದಂಗಾತ. ಪಾಪ ಶಂಕರ್ ಅವ್ರನ್ನ ಬಿಡುಗಡೆ ಮಾಡ್ಲಿ.
ಶಿವಕುಮಾರ್ ಅವ್ರ, ಇನ್ನೂ ಇದು ಕೇಸ್ ಮುಗ್ದಿಲ್ಲ. ಇನ್ನೂ ಕೇಸ್ ಮುಗ್ದಿಲ್ಲ? ಹಂಗಿದ್ರ ಇನ್ನು ಏನ್ ಬಾಕಿ ಐತ್ರಿ? ಅನ್ನಪೂರ್ಣ, ಬರೀ ಈ ಕೇಸ್ನಾಗ ಶಂಕರ್ ಅವರು ನಿರಪರಾಧಿ ಅಂತ ನಮಗೆಲ್ಲರಿಗೂ ಗುರ್ತಾಗೈತಿ ಅಷ್ಟ. ಆದ್ರ ಅವ್ರಿಗೆ ಬರಂತ ಮನಿನ ನಾವೆಲ್ಲರೂ ಅವ್ರ ಹೆಸರಿಗೆ ಕೊಡಿಸ್ದಾಗ ಈ ಕೇಸ್ ಪೂರ್ತಿ ಇತ್ಯರ್ಥ ಆಗುದು.
ಹೌದ್ರಿ, ಪಾಪ ಅವ್ರ ಮನಿ ಅವ್ರಿಗೆ ಸಿಗ್ಬೇಕು. ಅಷ್ಟ ಅಲ್ರಿ ಮೇಡಮ್, ಅವ್ರ ಹೆಂಡ್ತಿನ ಎಲ್ಲದಾರ ಅಂತ ನಾವೆಲ್ಲರೂ ಒಂಚೂರು ಹುಡುಕಿ ಅವರಿಬ್ಬರನ್ನು ಒಂದ್ ಮಾಡ್ಬೇಕ್ರಿ ಮೇಡಮ್.
ಹೌದ್ರಿ ಮೇಡಮ್, ಶಂಕರ್ ಅವ್ರ ಹೆಂಡತಿ ಫೋಟೋನ ಇಸ್ಕೊಂಡ ಅವ್ರು ಎಲ್ಲದಾರ ಅಂತ ಒಂಚೂರು ಪತ್ತೆ ಹಚ್ಚಬೇಕ್ರಿ. ಅನ್ನಪೂರ್ಣ, ಶಿವಕುಮಾರ್, ನೀವ್ ಎರಡೂ ಮಂದಿ ಹೇಳೋದು ಸರಿಯಾಗಿ ಐತಿ. ಆದ್ರ ಕೆಲವೊಂದ್ಸರಿ ಅವಸರವೇ ಅಪಘಾತಕ್ಕೆ ಕಾರಣ ಅಂತಾರಲ್ಲ, ಹಂಗಾಗ್ಬಿಡ್ತತಿ. ಇಷ್ಟ ದಿನ ಹೋಗೈತಂತ ಇನ್ನೊಂದ್ ಸ್ವಲ್ಪ ದಿನ ಶಂಕರ್ ಅವ್ರಿಗೆ ಪೂರ್ತಿ ನ್ಯಾಯ ಸಿಗುವಂಗ ನಾ ಮಾಡ್ತೇನೆ. ಅವ್ರು ಕಳ್ಕೊಂಡಿರುವಂತದ್ದೆಲ್ಲ ಅವರಿಗೆ ಸಿಗ್ಲೇಬೇಕ.
ಮೇಡಮರ, ಆ ಪ್ರೀತಮ ಸೋನಲ ಎರಡು ಮಂದಿ 420 ಅಲ್ರಿ, 840 ಅದಾರ್ರಿ. ಯಾವ್ದಕ್ಕೂ ಅವ್ರ ಹಿಂದೆ ಇರ್ತೇನ್ರಿ.
ಹೌದ್ ನೋಡ್ರಿ ಮೇಡಮ್, ಯಾಕಂದ್ರ ಈ ಕೇಸಿಗೆ ಇವರಿಬ್ರು ಮುಖ್ಯವಾಗಿ ಬೇಕ. ಅವರು ಮತ್ತ ಎಲ್ಲರ ಹೋಗಿಗ್ಯಾರ್ರಿ. ಶಿವಕುಮಾರ್ ಅವ್ರ, ನೀವು ಹೋಗ್ರಿ, ಟೀ ಕುಡ್ಕೊಂಡು ಒಂದ್ 10 ನಿಮಿಷ ಬಿಟ್ಟು ಅವ್ರನ್ನ ಕರ್ಕೊಂಡ್ ಬರ್ರಿ.
Okay madam.
Madam, next ಏನ್ ಮಾಡುದ್ರಿ ಈಗ? ಅನ್ನಪೂರ್ಣ ಅವ್ರ, ಅವರಿಬ್ರು ಬರೋದ್ರೊಳಗ ಶಂಕರ್ ಅವ್ರನ್ನ ಕರ್ಕೊಂಡ್ ಬರ್ರಿ. ಅವ್ರಿಗೊಂದ್ ಕೆಲವೊಂದು ಪ್ರಶ್ನೆಗಳದಾವು, ಕೇಳಿ ಕ್ಲಿಯರ್ ಮಾಡ್ಕೊಂಡ್ವಿ ಅಂದ್ರೆ ಇನ್ ಇನ್ವೆಸ್ಟಿಗೇಷನ್ ಎಲ್ಲ ಮುಗ್ದಂಗ. ಓಕೆ ಮೇಡಮ್, ಕರ್ಕೊಂಡ್ ಬರ್ತೀನಿ.
ಮೇಡಮ್, ಏನೋ ಬರಕ್ ಹೇಳಿದ್ರಂತ.
ಹೌದು, ನಾನೇ ಬರಕ್ ಹೇಳಿದ್ದೆ. ಶಂಕರ್ ಅವ್ರ, ಸೋನಲ್ ಮಾಡಿರೋ ಮೋಸಕ್ಕ ಹಾಗೂ ಪ್ರೀತಮ್ ಕೂಡ ಮಾಡಿರೋ ಮೋಸಕ್ಕ ಅವ್ರಿಗೆ ಯಾವ ಕಠಿಣ ಶಿಕ್ಷೆಯನ್ನ ವಿಧಿಸ್ಬೇಕನ್ನೋದು ನನಗೊಂಚೂರು ನಿಮ್ ಕಡೆಯಿಂದ ಉತ್ತರ ಬೇಕಾಗಿತ್ತು.
ಮೇಡಮರ, ಈ ಮೋಸ ಅನ್ನೋ ಪದ ಕೇಳಿದ್ರ ಒಂಥರ ಎದೆಯೊಳಗ ಭಯ ಹುಡ್ತೈತ್ರಿ. ಯಾಕಂದ್ರ ನನ್ನ ಜೀವನದಾಗ ಬಹಳಷ್ಟು ನಂಬದವರು ನನ್ನ ಬೆನ್ನ ಹಿಂದ ಚೂರಿ ಹಾಕಿದ್ರ. ಅವರಾದ್ರೂ ಆರಾಮ್ ಅದಾರ ಬಿಡ ಅನ್ಕೊಂಡು ಸಮಾಧಾನ ಮಾಡ್ಕೋತಿದ್ದೆ. ಆದ್ರ ಈಗ ತಿಳಿಯಾಕತೈತ್ರಿ ಮೇಡಮ್, ಅವರು ಆರಾಮಾಗಿ ಇಲ್ಲ ಅಂತ. ನಮ್ಮ ನೆಮ್ಮದಿ ಕಿತ್ಕೊಂಡ ಅವರು ನೆಮ್ಮದಿಯಿಂದ ಇಲ್ಲ ಅಂತಂದ್ರಾದ್ರ ಅದಕ್ಕಿಂತ ದೊಡ್ಡ ಶಿಕ್ಷೆ ಇನ್ನೊಂದು ಏನೈತಿ ಮೇಡಮರ? ನನಕ್ಕಿಂತ ಚೆನ್ನಾಗಿ ಕಾನೂನನ್ನ ತಿಳಿದವರು ನೀವದಿರಿ. ಅವರಿಗೆ ಯಾವ ಥರ ಶಿಕ್ಷೆ ಕೊಟ್ರೆ ಮುಂದೆ ಯಾರಿಗೂ ಜೀವನದಾಗ ಮೋಸ ಮಾಡಿರಬಾರ್ದು ಅಂತ ಶಿಕ್ಷೆನ ಅವ್ರಿಗೆ ಕೊಡ್ರಿ.
Shankar ಅವರ, ನೀವು ಮನಸ್ಸಿಗೆ ಬೇಜಾರು ಮಾಡ್ಕೋಬೇಡ್ರಿ. ಇನ್ನ ನಿಮ್ಮ ಕಷ್ಟದ ದಿನಗಳು ಮುಗಿದ್ವು ಅಂತ ತಿಳ್ಕೊರಿ. ಇನ್ಮೇಲೆ ನಿಮ್ಮನ್ನ ಯಾರು ಅಳಸಾರಲ್ಲ, ಅವ್ರು ಅಳೋ ಕಾಲ ಬಂದಾಯ್ತು. ಶಂಕರ್ ಅವರ, ತಮ್ಮಲ್ಲೇ ನಾವು ಒಂದು ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ನೀವು ಇನ್ನು ಸ್ವಲ್ಪ ದಿನ ಜೈಲ್ನಾಗ ಇರ್ಬೇಕಾಕೇತಿ. ಯಾಕಂದ್ರೆ ನಿಮ್ಮ ಸ್ವಂತ ಮನಿನ ನಿಮ್ಮ ಕೈಯಾಗಿಂದ ಹೆಂಗ್ ಕಿತ್ಕೊಂಡಾರೋ ಹಂಗ ಅವ್ರ ಕೈಯಾಗಿಂದನ ನಿಮ್ಮ ಮನಿನ ನಿಮಗ ಬಿಟ್ಟು ಕೊಡೋ ಮಟಾನು ನೀವು ಇಲ್ಲೇ ಇದ್ದ ಸಹಕಾರ ಕೊಡ್ಬೇಕಂತ ನಾನೊಂದು ಕೋರಿಕೆ ಇಡ್ತೇನೆ.
ಮೇಡಮರ, ಇತ್ತೀಚೆಗೆ ಯಾಕೋ ನನಗೂ ಜೈಲ್ನಾಗಿಂದ ಬಿಡುಗಡೆ ಆಗಿ ಮನೆಗೆ ಹೋಗ್ಬೇಕಂದ್ರ ಮನಸ್ಸ ಬರಾಕತ್ತಿಲ್ರಿ. ಯಾಕಂದ್ರ ನನ್ನ ಮನಸ್ಸಿಗೆ ಅತಿ ಖುಷಿ ಕೊಡೋರು ಈ ಸ್ಟೇಷನ್ನಾಗ ಅದಾರ. ಜೀವನ ಪೂರ್ತಿ ನಾ ಈ ಸ್ಟೇಷನ್ನಾಗ ಇರ್ಬೇಕಂತ ಹೇಳಿ ನಿರ್ಧಾರ ಮಾಡೇನ್ರಿ.
ಅನ್ನಪೂರ್ಣ, ಶಂಕರ್ ಅವ್ರನ್ನ ಕರ್ಕೊಂಡು ಹೋಗ್ರಿ. ಓಕೆ ಮೇಡಮ್, ಬರ್ರಿ ಶಂಕರ್. ಅಲ್ಲ, ಈ ಶಂಕರ್ ಖುಷಿ ಕೊಡುವುದು ನಮ್ಮ ಸ್ಟೇಷನ್ನಾಗ ಅಂತದ್ದೇನೈತಿ? ಈ ಶಂಕರ ಈ ಸ್ಟೇಷನ್ ಬಿಟ್ಟು ಹೋಗೋಕ್ಕಿಂತ ಮುಂಚೆ ಈ ಮಾತು ಶಂಕರನ ಬಾಯಿಗೆ ಯಾಕೆ ಬಂತು ಅಂತ ಕಂಡು ಹಿಡಿಲೇಬೇಕ. ನೋಡಿದ್ರಲ್ಲ ವೀಕ್ಷಕರೇ, ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡ್ರಿ. ಆದಷ್ಟು ನಮ್ಮ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ. ತಮ್ಮಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ Halli Kiddi comedy cartoon channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ವೀಕ್ಷಕರೇ, ಪ್ಲೀಸ್ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ.